ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಅಂಬೇಡ್ಕರ್ ಸೇನೆ ಹೋರಾಟಕ್ಕೆ.
ಕರ್ನಾಟಕ ಅಂಬೇಡ್ಕರ್ ಸೇನೆ ನಂಜನಗೂಡು ತಾಲೂಕು ಸಮಿತಿ ವತಿಯಿಂದ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೇಳನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಸಂವಿಧಾನ ಸಂರಕ್ಷಣೆ ಕುರಿತು ಜಾಗೃತಿ ಅಭಿಯಾನ ಹಾಗೂ ವಿಚಾರ ಸಂಕಿರಣವನ್ನು ನಂಜನಗೂಡಿನ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಹಾಗೂ ಪುಷ್ಪನಮನ ಸಲ್ಲಿಸಿ, ಗೌರವ ಸಲ್ಲಿಸಿ ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾ ಇದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೇಳನೇ ಪರಿನಿಬ್ಬಾಣ ದಿನದ ನಿಮಿತ್ತವಾಗಿ ಇಂದು ನಂಜನಗೂಡು ನಗರದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಸಂವಿಧಾನ ಸಂರಕ್ಷಣೆ ವಿಚಾರ ಸಂಕಿರಣ ಹಾಗೂ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇತ್ತೀಚಿನ ದಿನಮಾನದಲ್ಲಿ ನಾವು ನೋಡ್ತಾ ಇದ್ದೀವಿ, ಸಂವಿಧಾನ ಹಾಗೂ ಈ ದೇಶಕ್ಕೆ ಗಂಡಾಂತರ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಈ ಕಣ್ಣಿಗೆ ಕಾಣ್ತಕ್ಕಂಥ ಒಂದು ಸತ್ಯವನ್ನು ಜನರಲ್ಲಿ ಪ್ರಜ್ಞೆಯ ಮೂಲಕವಾಗಿ ಜಾಗೃತಿ ಮಾಡಲು ಹಾಗೂ ಈ ದೇಶದ ರಕ್ಷಾ ಕವಚವಾದಂಥ ಸಂವಿಧಾನದ ರಕ್ಷಣೆಗೆ ಪಣ ತೊಟ್ಟಂಥ ಕರ್ನಾಟಕ ಅಂಬೇಡ್ಕರ್ ಸೇನೆ ವತಿಯಿಂದ ಏನು ಈ ಒಂದು ಶ್ಲಾಘನೀಯ ಕಾರ್ಯಕ್ರಮ ನೆರವೇರ್ತಾ ಇದೆ. ಪ್ರತಿಯೊಬ್ಬ ಪ್ರಜೆಯು, ಭಾರತೀಯ ಪ್ರಜೆಯು ಜಾಗೃತನಾಗಿ ಸಂವಿಧಾನಕ್ಕೆ ಕಟಿಬದ್ಧವಾಗಿ ನಡೆದಾಗ ಮಾತ್ರ ಈ ದೇಶದ ಉನ್ನತಿ ಹಾಗೂ ದೇಶದ ಉಳಿವು ಸಾಧ್ಯ. ಆ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಬಹಳ ಸಕ್ಸಸ್ಫುಲ್ ಆಗಿ ನೆರವೇರಲಿ, ಇಡೀ ರಾಜ್ಯಾದ್ಯಂತ ಜಾಗೃತಿ ಕಾರ್ಯಕ್ರಮ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ನಂಜನಗೂಡು ತಾಲೂಕು ಸಮಿತಿ ವತಿಯಿಂದ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರವತ್ತೇಳನೇ ಮಹಾ ಪರಿನಿಬ್ಬಾಣದ ಅಂಗವಾಗಿ ಸಂವಿಧಾನ ಸಂರಕ್ಷಣೆ ಕುರಿತು ಜಾಗೃತಿ ಅಭಿಯಾನ ವಿಚಾರ ಸಂಕಿರಣಕ್ಕೆ ಆಗಿ ಆಗಮಿಸಿರುವಂತಹ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂ- ಪೂಜ್ಯ ಬೋಧಿರತ್ನ ಭಂತೇಜಿ, ನಳಂದ ಬೌದ್ಧ ವಿಹಾರ ಪೀಠ.
ಶ್ರೇಷ್ಠವಾದಂತಹ ಗ್ರಂಥ, ಒಂದು ಮಹಾಗ್ರಂಥವನ್ನ ಅವರು ನೀಡಿದರು. ನಮ್ಮ ದೇಶದ ಸಂವಿಧಾನ ಏನಿದೆ, ಭಾರತ ದೇಶದ ಸಂವಿಧಾನ ಏನಿದೆ, ಇಡೀ ವಿಶ್ವದಲ್ಲೇ ಒಂದು ವಿಭಿನ್ನವಾದಂತಹ ಸಂವಿಧಾನ. ಯಾಕೆ ಅಂತಂದ್ರೆ ನಮ್ಮ ಭಾರತ ದೇಶ ಒಂದು ವಿಭಿನ್ನವಾದಂತಹ ದೇಶ. ಪ್ರತಿ ಕಿಲೋಮೀಟರ್ಗೂ, ಪ್ರತಿ ಹೆಜ್ಜೆಗೂ ಭಾಷೆಗಳು ಬದಲಾಗ್ತದೆ, ಊಟದ ಶೈಲಿ ಬದಲಾಗ್ತದೆ, ಹಾಗೆ ಮಾತನಾಡುವ ಶೈಲಿಗಳಾಗಲಿ, ಪದ್ಧತಿಗಳಾಗಲಿ, ಇವೆಲ್ಲವೂ ಕೂಡ ಪ್ರತಿ ಕಿಲೋಮೀಟರ್ಗೂ ಚೇಂಜ್ ಆಗ್ತದೆ, ಬದಲಾಗ್ತದೆ. ಆದ್ರಿಂದ ಎಲ್ಲ ಜನಾಂಗಗಳು, ಎಲ್ಲ ಥರದ ಪದ್ಧತಿಗಳಿರುವಂತಹ ಏಕೈಕ ದೇಶ ಎಂದರೆ ಭಾರತ. ನಮ್ಮ ಭಾರತ ದೇಶವನ್ನು ಈಗಲೂ ಕೂಡ ಒಗ್ಗೂಡಿಸ್ಕೊಂಡು ಒಂದಾಗಿ ನಡ್ಸ್ಕೊಂಡು ಹೋಗ್ತಿರೋದು ಅಂತಂದ್ರೆ, ನಡ್ಸ್ಕೊಂಡು ಹೋಗ್ಲಿಕ್ಕೆ ಆಗ್ತಿರೋದು ಅಂತಂದ್ರೆ, ಅದು ಬಾಬಾ ಸಾಹೇಬರು ನೀಡಿದಂತಹ ಸಂವಿಧಾನದಿಂದ ಮಾತ್ರ ಸಾಧ್ಯ ಆಗಿದೆ ಅಂತ ಈ ನಾನು ತುಂಬಾ ಹೆಮ್ಮೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಂಧುಗಳೇ, ಬಾಬಾ ಸಾಹೇಬರು ನಮ್ಮ ದೇಶಕ್ಕೆ ಒಂದು ದೊಡ್ಡ ಕೊಡುಗೆಯನ್ನ ನೀಡಿ ವಿದ್ಯಾರ್ಥಿಯಾಗಿ, ಒಬ್ಬ ವಕೀಲನಾಗಿ ತಮ್ಮೆಲ್ಲರಿಗೂ ಸಂವಿಧಾನದ ಕುರಿತು ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಈಗ ಬಹು ಮುಖ್ಯವಾಗಿ ಸಂವಿಧಾನದಲ್ಲಿ ನಾನು ಎರಡು ಭಾಗಗಳ ಬಗ್ಗೆ ತಮ್ಮೆಲ್ಲರಿಗೂ ಒಂದು ಮಾತನ್ನು ತಿಳಿಸಲಿಕ್ಕೆ ನಾನು ಬಯಸ್ತೇನೆ. ಸಂವಿಧಾನದ ಮೂರನೇ ಭಾಗ, ಸಂವಿಧಾನದ ನಾಲ್ಕನೇ ಭಾಗ. ಈಗ ನಮ್ಮ ರಾಜ್ಯ ಸರ್ಕಾರ, ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು, ನಾವು ನೀವು ಎಲ್ಲ ಸೇರಿ ಸಂವಿಧಾನವನ್ನ ಓದಲೇಬೇಕು. ಒಬ್ಬ ಟೀ ಮಾರುವವನ್ನ ಈ ದಿವಸ ಪ್ರಧಾನಮಂತ್ರಿಯಾಗಿ ಮಾಡಿರುವಂಥದ್ದು. ಒಂದು ಕುಗ್ರಾಮದಿಂದ ಬಂದು ಬೆಂಗಳೂರಿನಲ್ಲಿ ಎನ್ ಎಸ್ ಯು ಐನ ಅಧ್ಯಕ್ಷರಾಗಿ ಸಂತೆಮರಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಕೇವಲ ಒಂದೇ ಒಂದು ಮತಗಳಿಂದ ಗೆದ್ದು ಶಾಸಕರಾಗ್ತಾರೆ ಅಂತಂದ್ರೆ ಅದಕ್ಕೆ ಸಂವಿಧಾನ ಕಾರಣ ಅಂತ ಈ ಒಂದು ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಹೇಳಲಿಕ್ಕೆ ನಾನು ಬಯಸ್ತೇನೆ. ಕೊನೆಯದಾಗಿ ನನ್ನನ್ನು ಕೂಡ ಅತಿ ಕಿರಿಯ ವಯಸ್ಸಿನ ಒಬ್ಬ ಶಾಸಕನಾಗಿ ನಾನು ಕೂಡ ಆಯ್ಕೆಯಾಗಬೇಕು ಅಂತಂದ್ರೆ ಅದರಲ್ಲಿ ಸಂವಿಧಾನದ ಪಾತ್ರ ಹೆಚ್ಚಾಗಿರ್ತದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನಾಗ್ಲಿ, ಅನಿಲ್ ಚಿಕ್ಕಮಾದವರಾಗಿರ್ಲಿ, ಎಚ್ ಸಿ ಮಹದೇವಪ್ಪ ಸಾಹೇಬರಾಗಿರ್ಲಿ, ಎ ಆರ್ ಕೃಷ್ಣಮೂರ್ತಿ ಸಾಹೇಬರಾಗಿರ್ಲಿ, ನಾವೆಲ್ಲರೂ ಕೂಡ ಸಂವಿಧಾನದ ಅಡಿಯಲ್ಲಿ ರಚನೆ ಆಗಿರುವಂತಹ ಏನು ರಿಸರ್ವೇಶನ್ ಇದೆ, ಆ ರಿಸರ್ವೇಶನ್ ಪಾಲಿಸಿಯಲ್ಲಿ ನಾವೆಲ್ಲರೂ ಕೂಡ ಈ ದಿವಸ ಶಾಸಕರಾಗಿ ಆಯ್ಕೆಯಾಗಿದ್ದೇವೆ. ಆದ್ರಿಂದ ನನ್ನ ಕೊನೆ ಉಸಿರಿರುವ ತನಕ ನಾನು ಸಂವಿಧಾನದ ಪರವಾಗಿ, ಸಂವಿಧಾನದ ಸಂರಕ್ಷಣೆಗಾಗಿ ನಾನು ಹೋರಾಡ್ತೇನೆ. ತಾವು ಕೂಡ ಇದಕ್ಕೆ ಸಹಕಾರವನ್ನು ನೀಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನ ಮಾಡಿಕೊಳ್ಳಿಕ್ಕೆ ನಾನು ಬಯಸ್ತೇನೆ. ಇಷ್ಟನ್ನ ತಮ್ಮೆಲ್ಲರೂ ಕೂಡ ತಿಳಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನೂ ಕೂಡ ಆಹ್ವಾನಿಸಿ ಈ ಒಂದು ವೇದಿಕೆಯ ಮೇಲೆ ನಿಂತು ಮಾತನಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಿ. ತಮ್ಮೆಲ್ಲರಿಗೂ ಕೂಡ.
ಅಂಗವಾಗಿ ಸಂವಿಧಾನ ಸಂರಕ್ಷಣೆ ಕುರಿತು ಜಾಗೃತಿ ಅಭಿಯಾನದ ವಿಚಾರ ಸಂಕಿರಣವನ್ನು ನಂಜನಗೂಡು ತಾಲೂಕು ಸಮಿತಿ ವತಿಯಿಂದ ಆಯೋಜಿಸಿ ಈಗಾಗಲೇ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಸಂಸದರಾದಂಥ ಮಾನ್ಯ ಧ್ರುವನಾರಾಯಣ ಸಾಹೇಬರ ಸುಪುತ್ರರು ದರ್ಶನ್ ಧ್ರುವನಾರಾಯಣರವರು ಸಂವಿಧಾನದ ಕುರಿತು ಕೆಲವು ವಿಚಾರಗಳನ್ನ ತಮಗೆ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ವೇದಿಕೆ ಮೇಲೆ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ನಾಗೇಂದ್ರ ಬಸವಟಿಗೆಯವರು ವಹಿಸಿದ್ದಾರೆ. ಹಾಗೆ ವೇದಿಕೆ ಮೇಲೆ ಇನ್ನೆಲ್ಲ ಗಣ್ಯಮಹನೀಯರು ಉಪಸ್ಥಿತರಿದ್ದು, ವೇದಿಕೆ ಮುಂಭಾಗದಲ್ಲಿ ಆ, ಹತ್ತು ಗಂಟೆ ಹತ್ತು ಹತ್ತುವರೆಯಿಂದ ತಾವೆಲ್ಲರೂ ಬಂದು ಕುಳಿತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಅತ್ಯಂತ ಉತ್ಸಾಹದಿಂದ ಇಲ್ಲಿ ಪಾಲ್ಗೊಂಡಿದ್ದೀರಿ. ಆ, ಸುಮಾರು ಒಂದು ಐದು ವರ್ಷಗಳ ಹಿಂದೆ ಇದೇ ಭವನದಲ್ಲಿ ಅಂಬೇಡ್ಕರ್ ಸೇನೆ ಹಂಚಿಕೊಂಡಿದ್ದೇನೆ. ಬಹಳ ಸಂತೋಷ ಆಗುತ್ತೆ. ಕರ್ನಾಟಕ ಅಂಬೇಡ್ಕರ್ ಸೇನೆ ಅಂತಕ್ಕಂಥ ಹೆಸರೇ ಕೆ ಎಸ್ ಅಂತಕ್ಕಂಥದ್ದನ್ನ ತಿಳಿಸ್ಕೊಳ್ತಕ್ಕಂಥದ್ದು ಒಂದು ಅಕಾಡೆಮಿಯ ಒಂದು ಸಂಸ್ಥೆಯ ರೂಪದಲ್ಲಿ ಇಲ್ಲಿ ಕಾಣ್ತಾ ಇದೆ. ನಾನು ಅಂಬೇಡ್ಕರ್ ಸೇನೆ ಕಾರ್ಯಕ್ರಮ ಬಂದ ಸಂದರ್ಭದಲ್ಲೂ ನಾಗೇಂದ್ರ ಅವರಿಗೆ ಮತ್ತು ಜಿಲ್ಲಾ ಶಾಖೆಯವರಿಗೆ ಹೇಳಿದ್ದೆ, ಪ್ರತಿಯೊಂದು ಹಳ್ಳಿಯಲ್ಲೂ ಅತಿ ಅಟ್ಲೀಸ್ಟ್ ಒಂದು ಹತ್ತತ್ತು ಜನ ಯುವಕರನ್ನ ಯುವತಿಯರನ್ನ ಒಂದು ಸದಸ್ಯತ್ವವನ್ನ ಮಾಡಿ ಯುವಕರು ಯುವತಿಯರು ಜಾಗೃತರಾಗಿ ಒಂದು ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ, ಅವರ ಅಂತಿಮ ಆಶಯಗಳ ಬಗ್ಗೆ ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಆದ್ರೆ ಬೇಗ ಬಾಬಾ ಸಾಹೇಬರು ಮನೆ ಮತ್ತೆ ಮನಗಳಿಗೆ ರೀಚ್ ಆಗ್ತಾರೆ ಅಂತಕ್ಕಂಥ ವಿಚಾರಗಳನ್ನ ಅನೇಕ ಬಾರಿ ಚರ್ಚೆ ಮಾಡಿದ್ದೀವಿ. ಸಂವಿಧಾನದ ಸಂರಕ್ಷಣೆ ವಿಚಾರ ಬಂದಾಗ ಇವತ್ತು ಪ್ರಸ್ತುತದಲ್ಲಿ ಬಹಳ ಚರ್ಚೆ ನಡೀತಿರ್ತಕ್ಕಂಥ ಸಂವಿಧಾನಕ್ಕೆ ತುಂಬಾ ತೊಂದರೆಯಾಗಿದೆ. ಯಾಕಂದ್ರೆ ನಮ್ಮನ್ನ ಆಳ್ತಕ್ಕಂಥವ್ರು ಈಗಾಗಲೇ ಸಂವಿಧಾನಕ್ಕೆ ಧಕ್ಕೆ ತರತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರಿಂದ ಸಂವಿಧಾನವನ್ನ ಭಾರತದ ಸುಮಾರು ನೂರ ನಲವತ್ತಕ್ಕೂ ಹೆಚ್ಚು ಕೋಟಿ, ನೂರ ನಲವತ್ತಕ್ಕೂ ಹೆಚ್ಚು ಕೋಟಿ ಜನ ಇದರ ರಕ್ಷಣೆಯನ್ನು ಮಾಡಬೇಕಾದಂಥ ಆದ್ಯ ಕರ್ತವ್ಯ ನಮ್ಮದಾಗಿದೆ. ಯಾಕಂದ್ರೆ ಬಾಬಾ ಸಾಹೇಬರು ಬಹಳ ಶ್ರಮಪಟ್ಟರು, ಬಹಳ ಸುಲಭವಾಗಿರಲಿಲ್ಲ. ಒ ಬಿ ಸಿಗಳಿಗೋಸ್ಕರ ಸರ್ವರ ಸರ್ವರಿಗೂ ಸಮಬಾಳು, ಸಮಪಾಲು, ಸಾಮಾಜಿಕ ನ್ಯಾಯದ ಚಿಂತನೆಯಲ್ಲಿ ಎಲ್ಲರ ಉದ್ಧಾರವನ್ನ ಕಾಣ್ತಕ್ಕಂಥ ಒಂದು ಮಹಾಮಾನವತ ಸಂವಿಧಾನವನ್ನ ಈ ಸ್- ಈ ದೇಶಕ್ಕೆ ನೀಡಿದ್ದಾರೆ. ಈಗಾಗಲೇ ದರ್ಶನ್ ಅವರು ಮಾತಾಡ್ತಾ ಒಂದು ಮಾತನ್ನ ಹೇಳಿದ್ರು, ಈ ದೇಶದಲ್ಲಿ ಚಹಾ ಮಾರ್ತಕ್ಕಂಥವನು ಪ್ರಧಾನಿ ಆಗ್ಬೋದು, ಅಥವಾ ಒಬ್ಬ ರೈತನ ಮಗ, ಒಬ್ಬ ಕೂಲಿ ಕಾರ್ಮಿಕನ ಮಗ ಮುಖ್ಯಮಂತ್ರಿಯಾಗಿ, ಅಥವಾ ಇನ್ಯಾವುದೋ ಉನ್ನತ ಹುದ್ದೆಯನ್ನ ಅಲಂಕರಿಸಬಹುದು, ಅಥವಾ ಮಹಿಳೆ ಈ ದೇಶದ ರಾಷ್ಟ್ರಪತಿಯಾಗಿ ಆಳ್ವಿಕೆಯನ್ನು ಮಾಡ್ಬೋದು ಅಂತಂದ್ರೆ ಅದಕ್ಕೆ ಕಾರಣ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರ್ತಕ್ಕಂಥ ಮಾನವತ ಸಂವಿಧಾನ. ಇದರಲ್ಲಿ ಎರಡನೇ ಮಾತಿಲ್ಲ. ಆದರೆ ಈ ಒಂದು ಲಿಖಿತ ಸಂವಿಧಾನದ ರಕ್ಷಣೆಯನ್ನ ಮಾಡ್ಬೇಕಂತ ಹೇಳಿ ಕರ್ನಾಟಕ ಅಂಬೇಡ್ಕರ್ ಸೇನೆ ಅಥವಾ ಇನ್ನಿತರ ನಾವು ಮುನ್ನುಗ್ಗಬೇಕಾಗಿದೆ ಅಂತಂದ್ರೆ, ನಮ್ಮನ್ನ ಬಾಬಾ ಸಾಹೇಬ್ ಬರೆದ್ರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇದನ್ನ ಯಥಾವತ್ತಾಗಿ ಜಾರಿ ಮಾಡದೆ ಯಥಾಸ್ಥಿತಿಯಲ್ಲಿಟ್ಟರೆ ಈ ದೇಶವನ್ನು ಆಳ್ತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳು. ಯಾಕಂದ್ರೆ ಬಾಬಾ ಸಾಹೇಬ್ ಹೇಳ್ತಾರೆ, ಈ ಸಂವಿಧಾನ ಏನಾದರೂ ಜಾರಿ ಸಂಪೂರ್ಣ ಬಡತನ ನಿರ್ಮೂಲನೆ ಆಗುತ್ತೆ, ಹಾಗೆ ನಿಮಗೆ ಅನಕ್ಷರತೆ ಇರೋದಿಲ್ಲ, ಎಲ್ಲರೂ ಸಮಾನವಾಗಿ ಒಂದು ಉನ್ನತವಾದ ರಾಷ್ಟ್ರವಾಗಿ ಪ್ರಬುದ್ಧ ಭಾರತವಾಗಿ ಹೊರಹೊಮ್ಮುತ್ತೆ ಈ ದೇಶ ಅಂತಕ್ಕಂಥ ಚಿಂತನೆಯನ್ನ ಮಾಡಿದ್ರು. ಆದ್ರೆ ಸಂವಿಧಾನ ಬಂದು ಎಪ್ಪತ್ತು ವರ್ಷಗಳು ಕಳೀತಾ ಇದೆ. ನಮ್ಮಲ್ಲಿ ಕೂಲಿ ಮಾಡ್ತಕ್ಕಂಥವ್ರು ಕೂಲಿ ಮಾಡ್ತಕ್ಕಂಥ ಮಕ್ಕಳು ಕೂಲಿ ಮಾಡ್ತಾ ಇದ್ದಾರೆ. ಅಂಬಾನಿ ಅದಾನಿಯಂತವರು ಇಪ್ಪತ್ತೇಳು ಅಂತಸ್ತು, ಮೂವತ್ತು ಅಂತಸ್ತು ಬಿಲ್ಡಿಂಗ್ ಅನ್ನ ಕಟ್ತಾ ಇದ್ದಾರೆ. ಒಂದು ಕಡೆ ದೊಡ್ಡ ದೊಡ್ಡ ಸಾಲವನ್ನು ಮಾಡ್ತಕ್ಕಂಥ ಸಾಲಗಾರರ ಸಾಲ ಮನ್ನಾ ಆಗುತ್ತೆ. ಯಾವ ಒಂದು ಸಣ್ಣ ಸಾಲವನ್ನು ಕೊಡ್ತಕ್ಕಂಥವ್ರಿಗೆ ಬ್ಯಾಂಕ್ನಿಂದ ನೋಟಿಸ್ ಬರುತ್ತೆ. ಅಂದ್ರೆ ಅತ್ಯಂತ ಕಟ್ಟ ಕಡೆಯ ವ್ಯಕ್ತಿ ಸಹ ಬದಲಾಗಬೇಕು, ಅವನು ಉನ್ನತಿ ಆಗಬೇಕು ಅಂತಕ್ಕಂಥ ಆಶಯವನ್ನು ಹೊಂದಿದಂತ.